ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಹಾಕ್ತಿರೋದಕ್ಕೆ ಸಾರ್ಥಕ ಆಯ್ತು. ಹಲೋ ಗೈಸ್, ನಾನು ಹಾಕಿರೋ ವಾಲ್ ಪೇಂಟಿಂಗ್ ವಿಡಿಯೋ ನೋಡಿ ನನಗೆ ತುಂಬಾ ಜನ ಡಿ ಎಂ ಮಾಡಿದ್ರು, ಎಷ್ಟಾಗುತ್ತೆ ಎಷ್ಟಾಗುತ್ತೆ ಅಂತ. ಅದರಲ್ಲಿ ಒಬ್ಬ ನಂಗೆ ಕಸ್ಟಮರ್ ಸಿಕ್ಕಿದ್ದು. ಸೊ ನಮ್ಮ ಪಯಣ ಇವತ್ತು ಶುರುವಾಗಿದ್ದು ಪಂಪ್ವೆಲ್ ಕಡೆ. ಪಂಪೇಲಲ್ಲಿ ರೋಹನ್ ಕಾರ್ಪೊರೇಷನ್ ಅಲ್ಲಿ ಒಂದು ಫ್ಲಾಟ್ ನಲ್ಲಿ ನಮ್ಗೆ ವರ್ಕ್ ಸಿಕ್ಕಿತ್ತು. ಸೊ ಅಲ್ಲಿ ನಾವು ವರ್ಕ್ ಶುರು ಮಾಡಿದ್ವಿ. ಈ ಮನೆಯವರಿಗೆ ಪುಟ್ಟ ಕೃಷ್ಣ ಡ್ರಾಯಿಂಗ್ ಬೇಕಿತ್ತು. ಸೊ ಅವರಿಗೆ ಬೇಕಾದ ತರ ಕಸ್ಟಮೈಸ್ ಮಾಡಿ ಅವರಿಗೆ ತೋರಿಸಿ ಫೈನಲ್ ಮಾಡಿ ಸ್ಕೆಚ್ ಎಲ್ಲ ಶುರು ಮಾಡಿದ್ವಿ. ಬೇಗ ಬೇಗ ಭುವನ್ ಸ್ಕೆಚ್ ಎಲ್ಲ ಮಾಡ್ದ. ಅಷ್ಟೊತ್ತಲ್ಲಿ ಗುರು ಬಂದ. ಭುವನ್ಗೆ ಬೇರೆ ಕೆಲಸ ಇದೆ ಅಂತ ಹೇಳಿ ಅಲ್ಲಿ ನಾನು ಹೊರಟು ನಾನು ಗುರು ಪೇಂಟಿಂಗ್ ಶುರು ಮಾಡಿದ್ವಿ. ಈ ಮನೆ ಅಂತೂ ಅಲ್ಟಿಮೇಟ್ ಆಗಿ ಕಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಇಂಟೀರಿಯರ್ ಇಂದ ಹಿಡಿದು ಪ್ರತಿಯೊಂದು ಐಟಮ್ ಕೂಡ ಸಖತ್ತಾಗಿದೆ. ಮನೆ ಸಿಕ್ಕದಾಗಿದೆ, ತುಂಬಾನೇ ಚೆನ್ನಾಗಿ ಕಟ್ಟಿದ್ದಾರೆ. ಬಾಲ್ಕನಿ ವ್ಯೂವಿಂದ ನೋಡಿದ್ರೆ ಮಂಗಳೂರು ಅಂತೂ ಸಖತ್ತಾಗಿ ಕಾಣುತ್ತೆ. ಅದ್ರಲ್ಲಿ ನೈಟ್ ಹೊತ್ತಲ್ಲಂತೂ ಬೆಳಿಗ್ಗೆ ಹೊತ್ತಲ್ಲಂತೂ ಸಖತ್ತಾಗಿ ಕಾಣ್ತಾ ಇರುತ್ತೆ. ಈ ಪೇಂಟಿಂಗ್ ಮಾಡೋಕೆ ನಮಗೆ ಟೂ ಡೇಸ್ ಬೇಕಿತ್ತು. ಫಸ್ಟ್ ಡೇ ಸ್ಕೆಚ್ ಎಲ್ಲ ಮಾಡಿ ಬೇಸ್ ಕೋಟ್ ಎಲ್ಲ ಕೊಟ್ಟು ಪೇಂಟಿಂಗ್ ಶುರು ಮಾಡಿ ಆಮೇಲೆ ನೈಟ್ ಮನೆಗೆ ಹೋದ್ವಿ. ಮನೆಗೆ ಹೋದಾಗ ಮಿಥುನ್ ಮಲಗಿದ್ದ, ಅವನಿಗೆ ಸ್ವಲ್ಪ ಕ್ವಾಟ್ಲೆ ಕೊಟ್ವಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನೆಕ್ಸ್ಟ್ ಡೇ ಮತ್ತೆ ವರ್ಕ್ ಶುರು ಮಾಡಿದ್ವಿ. ನೋಡಕ್ ತುಂಬಾ ಸಣ್ಣ ವರ್ಕ್ ಇದ್ರು ತುಂಬಾನೇ ಫಿನಿಶಿಂಗ್ ಇತ್ತು. ಟೂ ಡೇಸ್ ಅಲ್ಲಿ ಈ ಮನೆಯವರಂತೂ ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನಗಂತೂ ತುಂಬಾನೇ ಖುಷಿ ಆಯ್ತು. ಫುಡ್ ಇಂದ ಹಿಡಿದು ಪ್ರತಿಯೊಂದು ವಿಷಯದಲ್ಲೂ ತುಂಬಾನೇ ಚೆನ್ನಾಗಿ ನೋಡ್ಕೊಂಡ್ರು. ನಾನು ಹೀಗೆ ಬಾಲ್ಕನಿಯಲ್ಲಿ ನಿಂತ್ಕೊಂಡು ಸುಮ್ಮನೆ ನೋಡ್ತಾ ಇರುವಾಗ ನನ್ನ ಕಣ್ಣಿಗೆ ಶೋಕೇಶ್ ಬಿತ್ತು. ಆ ಶೋಕೇಶ್ ಅಲ್ಲಿ ಏನಿತ್ತು ಗೊತ್ತಾ? ವರ್ಕ್ ಎಲ್ಲ ಫಿನಿಶ್ ಮಾಡೋದು ತುಂಬಾ ಚಾಲೆಂಜಿಂಗ್ ಅನ್ಸಿದ್ರು ನಾವು ಚಾಲೆಂಜ್ ಆಗಿ ತಗೊಂಡು. ಯಾಕಂತ ಹೇಳಿದ್ರೆ ನಮಗೆ ವರ್ಕ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ನಿಮ್ ಮನೆ ಚೆನ್ನಾಗಿ ಕಾಣಿಸ್ಬೇಕು, ಕಸ್ಟಮೈಸ್ಡ್ ವಾಲ್ ಪೇಂಟಿಂಗ್ ಬೇಕು, ನಿಮ್ಗೆ ಯಾವ ತರದ್ ಬೇಕು ವಾಲ್ ಪೇಂಟಿಂಗ್ ಆ ತರದ ವಾಲ್ ಪೇಂಟಿಂಗ್ ಮಾಡ್ಕೊಡ್ತೀವಿ, ಅದಂತ ಒಂದು ಒಳ್ಳೆ ಬಜೆಟ್ಗೆ. ಸೊ ಫೈನಲಿ ನಾವು ರಾತ್ರಿ ಹೊತ್ತಲ್ಲಿ ವರ್ಕ್ ಫಿನಿಶ್ ಮಾಡಿದ್ವಿ. ರಾತ್ರಿ ಎಲ್ಲ ಊಟ ಎಲ್ಲ ಮಾಡಿ ಅಲ್ಲಿಂದ ಹೊರಟ್ವಿ. ಸೊ ಫೈನಲ್ ಆಗಿ ವರ್ಕ್ ಯಾವ ತರ ಬಂದಿದೆ ಅಂತ ಒಂದ್ಸಲ ನೋಡ್ಕೊಂಡು ಬನ್ನಿ.
ನಾನ್ ಬಿಟ್ಬಿಟ್ಟಿದ್ದೀನಪ್ಪ ಬೇರೆಯವ್ರ ಚಿಂತೆ.